ಸಾಮ್ಗಳ
ಯಾವ ಹುಸ್ಸೊಳೆ ಮಗಲೇ ಇವ?
ಸಾಮ್ಗಳ, ನೀವು ಸಾಮ್ಗಳ ಅಲ್ ನೋಡ್ರಿ, ನನ್ನ ಪಾಲಿನ ದೇವ್ರ ನೀವು.
ನಾ ಸ್ವಾಮಿ ಅಲ್ಲ ಅನ್ನೋದು ಇವಂಗ ಹೆಂಗ್ ಗೊತ್ತಾತು?
ದಿವಸದಿಂದ ನನ್ನ ಮನಸ್ಸಿನ್ಯಾಗ ಒಂದ ಮಾತೈತ್ರಿ ಸಾಮ್ಗಳ, ಅದನ್ನ ನಿಮಗ ಕೇಳಬೇಕಂತ ಬಂದೇನ್ರಿ.
ಓಸಿ ನಂಬರ್ ಏನ್ರ ಕೇಳಾಕ ಬಂದಾನ ಇವ? ಎನಿ ಪ್ರಾಬ್ಲಮ್ ಭಕ್ತ?
ಊರ್ ಊರು ಗಲ್ಲಿ ಗಲ್ಲಿ ತಿರುಗಾಡಿ ಸಾಕಾಗೈತ್ರಿ ಸ್ವಾಮಿಗಳ. ಈಗ ಆರ್ ಎಂ ಪಿ ಡಾಕ್ಟರ್ ಆಗೇನಿ. ಈಗ ಒಂದ್ ಚಲೋ ದವಾಖಾನೆ ಓಪನ್ ಮಾಡ್ಬೇಕಂತ ಮಾಡೇನ್ರಿ. ಅದಕ್ಕೆ ನಿಮ್ಮ ಅಂತೇಳಿ ಮುಹೂರ್ತ ಕೇಳಾಕ್ ಬಂದೇನ್ರಿ. ಒಂದ್ ಚಲೋ ಮುಹೂರ್ತ ಇದ್ರ ಹೇಳ್ರಲ್ಲ ಸ್ವಾಮಿಗಳು.
ನೋಡ ಭಕ್ತ, ಇವತ್ತು ಮುಹೂರ್ತ ಚಲೋ ಐತಿ, ಇವತ್ತ ಚಾಲು ಮಾಡ ಭಕ್ತ. ಇವತ್ತ ಮುಹೂರ್ತ ಚಲೋ ಐತಿ, ಇವತ್ತ ಸಂಜೆ ಮಟಾನು ಒಟ್ಟ ಬಾಗ್ಲ ಹಾಕಬೇಡ, ಹೋಗ್ ನಿನಗ್ ಚಲೋ ಆಕತಿ ಭಕ್ತ. ಒಂದ್ ಸಾವಿರದ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟು ಹೋಗ್ಪ, ನಿನಗೆಲ್ಲಾ ಚಲೋ ಆಗ್ತಪ್ಪ ಭಕ್ತ.
ಸ್ವಾಮಿಗಳ, ದವಾಖಾನೆ ಒಳಗ ಭಾಳ ಲಾಭ ಆತಂದ್ರ ಬಂದ್ ನಾನ ಬಂದ್ ಕೊಟ್ಟೋಕಿ ನೋಡ್ರಿ.
ಏ ನೀನ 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 ಇನ್ನಂತ ಭಕ್ತರಿದ್ರ ನಾವ್ ಸಾಂಗೋಳ ಅದಾರ ಉದ್ದಾರ.
ಅಪ್ಪ ತಂದೆ ಗಣೇಶ, ಎಲ್ಲ ಒಳ್ಳೇದು ಮಾಡಪ್ಪ. ಯಪ್ಪ ಭಗವಂತ, ದವಾಖಾನೆ ಒಂದು ಚಲೋ ತಂಗ ನಡೆದ್ರ ಭಾಳ ಚಲೋ ಆಕೈತಿಪ್ಪ. ಇಟ್ಟು ದಿವಸ ಊರು ಊರು ಗಲಿ ಗಲಿ ಅಡ್ಡಾಡಿ ಸಾಕಾಗೈತಿ. ಈಗ ದವಾಖಾನೆ ಓಪನಿಂಗ್ ಮಾಡ್ಕೊ ಕೂತೇನಿ, ಚಲೋ ತಂಗ ನಡೆದ್ರೆ ಸಾಕಪ್ಪ ತಂದೆನಪ್ಪ ಭಗವಂತ. ಹ್ಞೂ ಮನಿಗೆ ಫೋನ್ ಒಂದು ಬರಾಕೈತಿ ಅಲ್ಪ. ಹಲೋ, ಹೌದ್ರಿ, ಡಿಲಿವರಿ ಐತ್ರಿ, ದವಾಖಾನೆ ಕರ್ಕೊಂಡು ಹೋಗಿರಿ ಈಗ? ಹೌದ್ರಿ, ಹಂಗೆ ಸಿಜರಿನ್ ಆಕೈತ್ರಿ? ಹ್ಞೂ ಆಯ್ತು ಹೇಳ್ರಿ, ಆಯ್ತು ಬನ್ನಿ ಬನ್ನಿರಿ. ಹ್ಞೂ ಸಾಮ್ಗಳು ಒಂದು ಇವತ್ತು ದವಾಖಾನೆ ಒಟ್ಟ ಕದ ಹಾಕಿಬಿಡ ಅಂತ ಹೇಳ್ಯಾರ. ಮತ್ತು ಇಲ್ಲೇ ನಾನು ಹೆಂಡ್ತಿನೂ ಡೆಲಿವರಿಗೆ ಒಂದು ಕರ್ಕೊಂಡು ಹೋಗ್ಯಾರ, ನಾ ಹೋಗಬೇಕಾ? ಇನ್ನು ಇಲ್ಲಿ ದವಾಖಾನೆ ಹೆಂಗೆ ಕುಂದ್ರಿ, ಯಾರನ್ನ ಕುಂದ್ರಿಸ್ಲಿ? ಹಲಕಟ್ ಪರಿಚಯ ಎಲ್ಲಿ ಹೋಗ್ಯಾನ ನೀವು? ತಡಿ, ಹೊರಗೆ ಹೋಗಿ ಯಾರನ್ನ ನೋಡೇ ಬಿಡ್ತಾನೆ ತಡಿ.
ಏ ತಮ್ಮ, ಆ ಹಲ್ಕಟ್ ಪರ್ಷ ನೋಡಿ ಏನ?
ಯಾರ್ ಸರ? ಹೋಗೋ ಮಾರಾಯಣ, ಆ ಹಲ್ಕಾಡ್ ಪರ್ಷ ರೀ. ಓಹೋ, ಆಗು ಕೆಲ್ಸತೆ ಆಗೋದಿಲ್ಲ ಹೋಗಿನ್ನ.
ಆ ಹಲ್ಕಟ್ ಪುರುಷ ಎಲ್ಲಾರ ಇರ್ಬೇಕವ, ಯಾರ್ ಕೇರ್ ಹಿಂಗ ಬೇಕು ಅಂತ ಹೊಕ್ಕಾರ.
ನಿನ್ನ ನೀನು ನಿನ್ನ ನಾನು ಸೇರಿಕೊಂಡು ತಿಂದುಕೊಂಡು.
ಏ ಹಲ್ಕಟ್ ಪರ್ಷ,
ಯಾವಪ್ಪ ನನ್ನ ಒದ್ರವ? ಓ ಡಾಕ್ಟರ್ ಸಾವ್ರ, ವಾವ್ ಡಾಕ್ಟರ್ ಮಸ್ತ್ ಮಾಡ್ಯಾನ ದವಾಖಾನಿ. ನೋಡುನು ಒಳಗ ಹೋಗಿ.
ಪರ್ಷ ಒಂದ್ ಇಟ್ಟ ಇಲ್ಲಿ ಕುಂದ್ರ, ಕೆಲಸ ಐತಿ ನಿನ್ನಂತೆಲೆ.
ಇಲ್ಲಿ ಕುಂದ್ರ ಸಾಹೇಬ್ರ.
ಕುಂದ್ರ ಕುಂದ್ರ.
ಕರ್ದಿದ್ಯಾಕ್ರಿ ಸಾಹೇಬ್ರ?
ನಂದ ಹೊರಗೆ ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದೈತಿ, ಅದಕ್ಕೆ ಹೋಗ್ಬೇಕಾಗೈತಿ ನಾನು.
ಹ್ಮ್ ಹೌದು,
ಮತ್ ಯಾವ್ದ ಕಾರಣಕ್ಕೂ ದವಾಖಾನಿ ಬಂದ್ ಮಾಡ್ಬೇಡ.
ಆಯ್ತಾರ್ರಿ ಸಾಹೇಬ್ರ, ನಾ ಇರ್ತೀನಿ. ನಾ ಇರೋ ಮಟ ನೀವು ಎದ್ರಾಕ್ ಹೋಗ್ರಿ, ದವಾಖಾನ್ಯಾಗ ಇರ್ತೀನಿ ರೀ.
ಯಾವ ಪೇಷಂಟ್ ಬಂದ್ರ ಹೆಸರು ಬರ್ಕೋ, ಫೋನ್ ನಂಬರ್ ಬರ್ಕೋ, ನಾಳೆ ಬರ್ತಾರಂತ ನಾಳೆ ಬಾ ಅಂತ ಹೇಳ. ಆತಳಪ್ಪ, ನಾನು ನಡಿತೀನಿ, ನೋಡ್ಕೊ ನೋಡ್ತಿರಂಗಾರ ದವಾಖಾನಿ.
ಆ ಬಾಬಾ ಬಾಬಾ ದವಾಖಾನಿ ಇವತ್ತು ನಾನ ಡಾಕ್ಟ್ರ್ ಇದಕ್ಕ ಬರ್ಲಿ ಇವತ್ತು ಯಾರು ಬರ್ತಾರ. ಹ್ಮ್ ಹಂಗೆ ಈಯ ಹ್ಮ್ ಈ ದವಾಖಾನಿ ನಾನೇ ಡಾಕ್ಟರ್. ಬರ್ಲಿ, ಯಾವ ಪೇಷಂಟ್ ಬರ್ತಾರ ನೋಡ್ತೀನಿ ನಾನು. ವಾವ್, ಡಾಕ್ಟರ್ ಸ್ಟೆಥೋಸ್ಕೋಪ್. ಆ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ನೋಡು ಯಾವ ಪೇಷಂಟ್ ಬರ್ತಾವ ಚೆಕ್ ಮಾಡ್ತೀನಿ ನಾ ಇವತ್ತು.
ಡಾಕ್ಟ್ರೇ, ಡಾಕ್ಟ್ರೇ, ಡಾಕ್ಟ್ರ್ ಸಾಹೇಬ್ರ,
ಬಾಪ, ಏನಾಗೈತಿ? ಹಾ ಬಾ.
ಡಾಕ್ಟರ್ ಸಾಹೇಬ್ರ, ಭಾಳ ಅಂದ್ರ ಭಾಳ ಕೆಟ್ಟ ಹೊಟ್ಟೆ ನುಸಾತತ್ರಿ. ಒಂದ್ ಬೆಳಗಿನ ಹೊಟ್ಟೆ ನುಸಾತತ್ರಿ ಡಾಕ್ಟ್ರ, ಭಾಳ ಕೆಟ್ಟ ಹೊಟ್ಟೆ ನುಸಾತತ್ರಿ.
ಏನು ಅದು ಭಾಳ ದಿವಸ ಆಗತೈತಿ? ತಡಿ, ನಾನು ನೋಡ್ತೀನಿ, ಈಗ ಚೆಕ್ ಮಾಡ್ತೀನಿ. ಅಲ್ಲಿ ಕುಂದರ್ನಿ. ಹ್ಮ್ ಈಗ ಚೆಕ್ ಮಾಡ್ತೀನಿ. ಹಾರ್ಟ ಬಡ್ಕೋಲ್ಲ ನಿಂದ,
ಸರಿಯಾಗಿ ನೋಡ್ರಿಪ್ಪ.
ಹಾರ್ಟ ಬಡ್ಕೋಲ್ಲ ನಿಂದ.
ನೀವು ಡಾಕ್ಟರ್ ಹೌದಲ್ಲ?
ಆ
ನೀವು ಡಾಕ್ಟರ್ ಹೌದಾರ ಅಲ್ಲ? ಹಾರ್ಟ್ ಈಚ್ ಕಡೆ ಇರ್ತೈತಿ, ಇಲ್ಲಿ ಇರ್ತೈತನ್ರಿ?
ಹೌದನೇ? ಹೌದಲ್ಲ? ಏ ಐತಿ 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 ಐತಿ.
ಅವನಾರ ಕೊಂದಿಟ್ರಿ.
ಓ ಡಾಕ್ಟ್ರೇ, ಬೆನ್ ಚೆಕ್ ಮಾಡತ್ತಿರಲ್ಲ, ಹೊಟ್ಟಿ ಇಲ್ಲ ಐತಿ.
ಅಯ್ಯ ಹೌದಲ್ಲ, ಹೊಟ್ಯಾಗ ಗಂಟೈತಿ.
ಗಂಟಾಗೈತ್ರಿ?
ಹಾ, ಅದನ್ನ ಆಪರೇಷನ್ ಮಾಡ್ಬೇಕು.
ಆಪರೇಷನ್ ಮಾಡ್ಬೇಕ್ರಿ?
ಹ್ಮ್,
ಹಾ, ಹಂಗಾರ ಮಾಡ್ಬಿಡ್ರಿ.
ಬಾ ಒಳಗ. ಬಕ್ರ ಮಸ್ತ್ ಸಿಕ್ತಿವತ್ತೆ. ಬಾಪ ಮಕ್ಕೋ ಬಾ ಪೇಷಂಟ್ ಬಾ.
ಅಮ್ಮ ಅಮ್ಮ ಹೊಟ್ಟೆ ಹೊಟ್ಟೆ. ಹಾ, ಏನ್ರಿ ಇದು ಕರಗಸ?
ಇದನ್ನ ಹೊಟ್ಟಿ ಕೊಯ್ಯಾಕ ಇದೈತಲ್ಲ, ಆಪರೇಷನ್ ಸಕ್ಸಸ್ ಆದ್ರ ರಾ ಹಾಕೋತೀನಿ, ಆಪರೇಷನ್ ಫೇಲ್ ಆತಪ್ಪ ಅಂತಂದ್ರೆ ನಿನಗೆ ಹಾಕಿನಿ. ಇಂಥ ಪೇಷಂಟ್ ಇದ್ರ ದವಾಖಾನೆ ಮಟಾಸ್. ಮಾವ, ಏ ಮಾವ, ಕೋಮ ಏನ್ ಸತ್ತಾಗತ್ತ ಹಂಗ್ಯಾಕ ಕುಂತಿ?
ಎಲ್ಲಿ ಹೆಂಡತಿ ಬರ್ಬೇಕ್ಲೇ ನನಗ? ಆ ಬ್ರಹ್ಮ ನನ್ನ ಹಣೆ ಬರ್ದಾಗ ಹೆಣತಿ ಅಂತ ಬರ್ದಾನೋ ಇಲ್ಲೋ, ಎಲ್ಲಿ ಅಕ್ಕಿ ಗಿಡಕ್ಕ ನನ್ನ ಮದುವೆ ಮಾಡೋದಕ್ಕತ್ತೋ ಏನೋ ಗೊತ್ತಿಲ್ಲ.
ನೀ ಯಾಕೆ ಚಿಂತೆ ಮಾಡ್ತಿ? ನಮ್ಮ ಸಂಬಂಧಿಕರೊಳಗ ಒಂದು ಕನ್ಯಾ ಐತಿ, ನಾ ತೋರಿಸ್ತೀನಿ ಬಾ.
ಹಾ, ಎಲ್ಲಿ ಲೇ ಪರಿಚಯ, ಎಲ್ಲಿ ಹೇಳ ಹೋಗುನು?
ನಮ್ಮ ಅಕ್ಕನ ಮನಿ, ನಮ್ಮ ಅಕ್ಕನ ಮನಿ ನೋಡಿಲ್ಲ? ಆ ಮನ್ಯಾಗ ಕನ್ಯಾ ಐತಿ, ಹೋಗುನು ಬಾ.
ಹೌದಾ? ಹಂಗಾದ್ರೆ ನಾ ಸೇವಿಂಗ್ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ, ನೀವು ಮುನ್ನಡಿ.
ಯಾಕ ಬೇವ?
ಮುಂದಕ್ಕಾಗ್ಯಪ್ಪ, ಇನ್ನ ಅಡಿಗೆ ಆಗಿಲ್ಲ.
ಬೇ ನಾನೇ ಹಲಕಟ ಪರ್ಶ.
ತಮ್ಮ ನೀನಾ ಮುಂಜಾನೆ ಬಂದು ಮಳಿ ಅಲ್ಲ, ಮಧ್ಯಾಹ್ನ ಬಂದು ಅಳಿಯ ಅಲ್ಲ ಅಂತ ಬಾ, ಒಳಗ್ ಬಾ.
ಬಂದೆ ಅಕ್ಕ, ಬಂದೆ.
ತಮ್ಮ ಬಾ, ಕುಂದ್ರು ಬಾ.
ಆರಾಮದ್ಯಾ?
ನಿಮ್ಮ ಮಾವಗ ಸ್ವಲ್ಪ ನೀರ್ ತಗೊಂಬಾ ತಂಗಿ. ಆಯ್ತ್ ತಗೊಂಬರ್ತೇನ್ ಬೇವ. ಏನ್ ತಮ್ಮ ಬಾ ದಿವ್ಸಕ್ ಬಂದಿ, ಏನಾರ ಹೊಸ ಸುದ್ದಿ ತಗೊಂಬಂದೇನ?
ತಡಿ ತಡಿ ಯಾಕ ಹೇಳ್ತೇನೆ, ಸಮಾಧಾನ ಇರು. ನೀರ್ ಕುಡಿತೀನ. ಮಗಳಿಗೆ ಒಂದ್ ವರ ನೋಡಂತ ಹೇಳಿದ್ದೆ, ನೋಡಿ ನಾನ.
ವರ ಏನ್ ಮಾಡ್ತಾನ? ನೌಕರಿ ಮಾಡ್ತಾನ, ಏನ್ ಮಾಡ್ತಾನ?
ವರ ದೊಡ್ಡ ಶ್ರೀಮಂತ ಅದಾನ ದೇವ, ಇಪ್ಪತ್ತೈದ್ ಎಕರೆ ಹೊಲ ಐತಿ.
ಹಾ ಹೌದಾ? ಡಾಕ್ಟರ್ ಅದಾರು, ಇಂಜಿನಿಯರ್ ಅದಾನಪ್ಪ.
ಹುಡುಗ ದೊಡ್ಡ ಶ್ರೀಮಂತರ ಮಗ ಅವ, ದೊಡ್ಡ ಬಂಗ್ಲೆ ಐತಿ, ಎಂಟು ಕಾರ್ ಅದಾವು, ಒಬ್ಬ ಮಗ ಅದಾನವ.
ಹೌದಾ ಹೌದಾ? ವರ ಎಲ್ಲಿದಾನಪ್ಪ?
ವರ ಇಲ್ಲೇ ಬಾ ಅಂತ ಹೇಳಿದ್ದೆ ಮನಿಗೆ, ಮನಿ ನೋಡ್ಯಾನ, ಇಲ್ಲಿ ಬಾ ಅಂತ ಹೇಳಿನ ಅವಂಗ.
ವರ್ಷ ವರ್ಷ
ಬಂದ್ಯಾವ ಎಷ್ಟೊತ್ತು ಮಾರಾಯ ಅದ, ನೀನ್ ಆದಿ ಕಾಯಕತ್ ಬಾಳ ತಾತನ, ಬಾ ಒಳ ಬಾ. ಯಾಕ ನೀ ವರ ಹೇಳಿದ್ದಲ್ಲ, ಇಲ್ಲ ಅದಾರ ನೋಡಿ ಊರವ್ರ, ದೊಡ್ಡ ಶ್ರೀಮಂತರವರ.
ಇವ್ರ ಅಂತಮ್ಮ, ಬರ್ ಕುಂದ್ರ ಬರ್ ತೋರಿಸ್ತೇನೆ.
ಬರ್ರಿ ಕುಂದ್ರಿ ಬರ್ರಿ ಇಲ್ಲಿ.
ಹುಡುಗಿನ ರೆಡಿ ಮಾಡಿ ಕರ್ಕೊಂಡ್ ಬರ್ತೇನ್ರಿ. ಈಕೆ ನೋಡ್ರಿ ನಮ್ ಮಗಳು. ತಮ್ಮ ಒಂದಿಟ ಚಸ್ಮಾ ತೆಗಿ ನೋಡುನು. ಸ್ವಲ್ಪ ನಿಮ್ ಮುಖ ನೋಡುನು, ಟಬ್ಗಿ ತೆಗೀರಿ.
ಗೋವಿಂದ ಗೋವಿಂದ.
ಬಾ ತೆಗಿ.
ಏನಪ್ಪ ಒಳಗ್ ಕರ್ಕೊಂಡು ಹೋದ್ರಲ್ಲ ಅವ್ರು?
ನಾಟ ನಾಟ ತೊಗೊಂಬರ್ತಾರ ನಾಟ.
ಹೌದಾ?
ಹಾ, ಉಪ್ಪಿಟ್ಟ.
ಹಾ ಹಾ.
ಊರ್ ಭಾವ.
ಊರ್ ಬಾವ, ನೀನ್ ಮಾರಿ ಮಲ್ಲರ್ ಅಡಗ್ಲಿ, ನೀ ಶಡ ಶಕ್ತಿ ಆಗ್ಲಿ.
ಯಾಕ ಬೇ, ಎದಕ್ ಬೈಯಾಕತ್ತೀರಿ ನಾವು ನಮಗ್ ನೀವು?
ಬೈಯೋದಷ್ಟ ಅಲ್ಲ, ನೀನ್ ಒಂದ್ ಕಡ್ದ ಬಿಡ್ತೀನಿ.
ಹೇಳ ಬಾವ, ಹೇಳ.
ಬಾವ, ನಿಮ್ಗೆ ಎಲ್ಲಿ ಎಣ್ಣೆ ಸಿಗ್ಲಿಲ್ಲ?
ಬಾವ, ಊರ್ ಬಾವ, ನನ್ನ
ಏ, ಎದಕ್ ಬಡಾಕತ್ತೀರಿ? ಏನ ಬೈಯೋದು ಹೊಡಿಯೋದು ಮಾಡಾಕತ್ತೀರಿ? ಏನಾಯ್ತದ ಹೇಳ್ರಿ ನನಗ, ಹೇಳಿ ಹೊಡ್ರಿ ನನಗ ನೀವು. ಎದರ ಸಂಬಂಧ ಹೊಡ್ಯಾಕತ್ತೀರಿ ನಮಗ?
ಏ ಭಾವ, ಊರ್ ಭಾವ, ಮೊದಲ ಇವ ನನ್ನ ಮಗಳ್ ನೋಡಕ್ ಬಂದಿದ್ದ, ಈಗ ಹೊಳ್ ನನ್ನ ಮೊಮ್ಮಗಳನ್ನ ನೋಡ್ತೀನಿ ಅಂತ ಬಂದಾನ. ಇವ್ನ್ ಯಾಕ್ ಚಪ್ಪಲ್ ತಗೊಂಡ ಬಡಿಬೇಕ? ನೀ ಕರ್ಕೊಂಡ್ ಬಂದವನ್ ನಿನ್ನ ಮೊದಲ್ ಬಡಿಬೇಕ.
ಏನ್ ಕಥೆನೋ ನೀವು.
ಎಲ್ಲಾವ್ದೇವ ಎಲ್ಲ ಮಟಾಸ್.